ನೀವು ಅಪ್ ಆ್ಯಂಡ್ ಡೌನ್ ನೀವು ಆಫೀಸ್ಗೆ ಎತ್ಕೊಂಡು ಹೋಗ್ಬಿಡಿ ದಿನ. ನೀವು ಯಾವ ಜಿಮ್ಗೂ ಹೋಗೋದು ಬೇಕಾಗಿಲ್ಲ. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ನಾನೇ ರೋಡ್ ಹಾಕ್ಸ್ದಂಗೆ ಹಾಸನ್ ರೋಡು. ಮಗ ಕಬಾಬ್ ಆಗ್ಬಿಟ್ಟೈತು ಕಾಲೆಲ್ಲ. ಕಾಕ್ರೋಚ ಬ್ರೋ, ಅದು ಹಿಡ್ಕೊಂಡ್ರೆ ಕಿತ್ತೋಗುತ್ತಲ್ವಾ?
Good morning from Goraguntepalya darlings. ಏನಪ್ಪ ಇದು ವಾಯ್ಸ್ ಓವರಿಂದ ವೀಡಿಯೋ ಸ್ಟಾರ್ಟ್ ಆಗ್ತಾಯಿದೆ ಅಂತ ಅಂದ್ಕೊಂಡ್ರ? ಆ್ಯಕ್ಚುಲಿ ನಂದು 11 ಬ್ಲಾಕ್ನಲ್ಲಿ ಏನೋ ಪ್ರಾಬ್ಲಮ್ ಆಗ್ತಾಯಿದೆ ರೀಸೆಂಟ್ಲಿ. ನಂದು ಗುಜರಾತ್ ರೈಡಲ್ಲೂ ಹಿಂಗೆ ಆಗಿತ್ತು. ಸ್ಟಾರ್ಟಿಂಗ್ ಫ್ಯೂ ವೀಡಿಯೋಸು ನೀವು ಅಬ್ಸರ್ವ್ ಮಾಡಿದರೆ ಮೈಕು ಒಂಥರ ಡಿಸ್ಟಾರ್ಷನ್ ಆಗೋದು, ವಾಯ್ಸ್ ಎಲ್ಲ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಏನೋ ಒಂಥರ ಆಗೋದು ಫಸ್ಟ್ 2 ಎಪಿಸೋಡ್ಸು ಗುಜರಾತ್ ರೈಡ್ನಲ್ಲಿ. ಸೊ ಅದಾದಮೇಲೆ ಸರಿ ಹೋಗ್ಬಿಡ್ತು. ಅದು ಏನಂತ ಪ್ರಾಬ್ಲಮ್ ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಈ ರೈಡಲ್ಲೂ ಅಷ್ಟೇ, ಒಂಚೂರು ದೂರ ಹೋಗೋವರೆಗೂ ಮೈಕ್ ನಾನು ಮಾತಾಡ್ತಾಯಿದ್ರು ಏನೂ ಕ್ಯಾಪ್ಚರ್ ಆಗಿಲ್ಲ. ಸ್ಲೋ ಆಗಿ ಆಡಿಯೋ ಬಂದ್ಬಿಡುತ್ತೆ, ಆಡಿಯೋ ಪಿಕಪ್ ಆಗ್ತಾಯಿದೆ, ಆಮೇಲಿಂದ ನಾರ್ಮಲ್ ಆಗಿಬಿಡುತ್ತೆ. ಅದು ಏನು ಅಡಾಪ್ಟರ್ ಪ್ರಾಬ್ಲಮ್ಮಾ ಅಥವಾ ನನ್ನ ಮೈಕು ಕಂಡೆನ್ಸರ್ ಹೊಟ್ಟೋಗಿದೆಯಾ ಏನಂತ ಸರಿಯಾಗಿ ಗೊತ್ತಿಲ್ಲ. ಬಟ್ ರೆಕ್ಟಿಫೈ ಮಾಡ್ತೀನಿ, ಏನು ಪ್ರಾಬ್ಲಮ್ ಅಂತ ಕಂಡುಹಿಡ್ದು ಅದ್ರದ್ದೇನು ಸರಿ ಮಾಡಬೇಕೋ ಅದು ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಸೊ ಈ ರೈಡು ನಮ್ಮ ಫಸ್ಟ್ ಲಾಂಗ್ ರೈಡ್ ಡೆವಿಲ್ ಮೇಲೆ. ಸೊ ಟೈಮ್ ಈಗ ಒಂದು 7:45 8 ಗಂಟೆ. ಆಲ್ರೆಡಿ ಬಿಸಿಲು ಏರ್ತಾ ಇದೆ, ಸಮ್ಮರ್ ವೈಬ್ಸ್ ಆಲ್ರೆಡಿ ಬಂದ್ಬಿಟ್ಟಿದೆ. So Ducati and summer is a very very bad combination. ಏನಕ್ಕೆ ಅಂದರೆ ಗಾಡಿ ಇದು ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ, ಎಸ್ಪೆಷಲಿ ಟ್ರಾಫಿಕ್ಕು, ಲೋ ಸ್ಪೀಡ್ಸು, ಸಿಟಿ ಒಳಗಡೆ ಭಾರಿ ಹಿಂಸೆ ಈ ಗಾಡಿ ಓಡಿಸೋದು. ಸೊ ನಾವು ಇವತ್ತು ತೊಗೊತಾ ಇರೋದು ಹಾಸನ್ ರೋಡು. ಸೊ ನಾವು ಇಲ್ಲಿ ಗೊರಗುಂಟೆ ಪಾಳ್ಯಕ್ಕೆ ಬರಬೇಕಂದ್ರೆ ನಾನು ಖಾಲಿ ಇದ್ದಾಗ, ರೋಡ್ ಖಾಲಿ ಇದ್ದಾಗಲೇ ನನಗೆ 1 ಅವರ್ ಹಿಡಿಯುತ್ತೆ ಎಕ್ಸಾಕ್ಟಾಗಿ, ಅದು ಬೈಕಲ್ಲಿ. ಸೊ ಈ 1 ಅವರ್ಗೆ ನಾನು ಆಲ್ರೆಡಿ ಫುಲ್ಲು ಟಯರ್ಡಾಗಿ ಹೋಗಿದ್ದೀನಿ. ಏನಕ್ಕೆ ಅಂದರೆ ಫಸ್ಟ್ ಆಫ್ ಆಲ್ ಈ ಗಾಡಿ ಓಡಿಸೋದು ತುಂಬ ಕಷ್ಟ, very very committed riding posture, ಆಮೇಲೆ ಆ ಹೀಟು, ಅದ್ರ ಮೇಲೆ ನಾನು ಬೇರೆ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಒನ್ ನೈಟ್ ಸ್ಟೇ ಹೋಗ್ತಾ ಇರೋದ್ರಿಂದ ಬ್ಯಾಗ್ ಇದೆ. ಸೊ ಬ್ಯಾಗು ಕಾರ್ಗೆ ಹೋಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ. ಸೊ ಈ ಗಾಡಿ ಎಲ್ಲ ಓಡಿಸೋದಕ್ಕೆ ಮೈನ್ ಏನಂದರೆ ನಿಮ್ಮ ಫಿಟ್ನೆಸ್ಸು ತುಂಬ ಚೆನ್ನಾಗಿರಬೇಕು, ಆಮೇಲೆ ಕೋರ್ ಸ್ಟ್ರೆಂತು ತುಂಬ ಚೆನ್ನಾಗಿರ್ಬೇಕು. ಕೋರ್ ಸ್ಟ್ರೆಂತ್ ನಿಮ್ಮದು ಇಲ್ಲ ಅಂದರೆ ಬೇಗ ಎನರ್ಜಿ ಖಾಲಿ ಆಗೋಗುತ್ತೆ, ಭಾರಿ ಹಿಂಸೆ ಆಗೋಗುತ್ತೆ ಆಮೇಲೆ. ಸೊ ಬನ್ನಿ ರೈಡ್ನ ಶುರು ಹಚ್ಕೊಳ್ಳೋಣ. ಮೈಕ್ ಇನ್ನೇನು ಸರಿ ಹೋಗುತ್ತೆ ಈಗ.
ಹೈವೇಲಿ ಗಾಳಿ ಹೊಡೆಯುತ್ತಲ್ಲ, ಇದು V4 compression, ಇದು 14.2:1 ಅನ್ಸುತ್ತೆ ಇದು ಕಂಪ್ರೆಷನ್ನು. ಸೊ ನಮ್ಮ ಕವಾಸಕಿ ಎಲ್ಲ ತೊಗೊಂಡ್ರೆ ನೀವು 13:1 ಬರುತ್ತೆ, ಅಥವಾ 12.9:1 ಆ ಥರ ಬರುತ್ತೆ. 13 ಇದ್ದಂಗಿಲ್ಲ, 12:1 13:1 ಮರ್ತೋಗ್ಬಿಟ್ಟಿದ್ದೀನಿ. ಇದು 14.2:1 ಲೆಕ್ಕ ಹಾಕೊಳ್ಳಿ ಎಷ್ಟು ಹೈ ಕಂಪ್ರೆಷನ್ ಇದು V4. ಅದು ರೇರ್ 2 ಸಿಲಿಂಡ್ರು ನಮ್ಮ ಐಟಮ್ ಹತ್ರ ಇರುತ್ತಾ, ಈಟು ಹೊಡಿತೈತೆ ಕಾಲಿಗೆ, ಮೇಯ್ನ್ ಕಾಲಿಗೆ ಹೊಡಿತೈತೆ. ಅಬ್ಬಾ, ಸೊ ನಾನು ಹೇಳ್ದಂಗೆ ಕೋರ್ ಸ್ಟ್ರೆಂತ್ ಭಯಂಕರ ಬೇಕು ಈ ಗಾಡಿ ಓಡ್ಸೋಕ್ಕೆ. ಈ ಗಾಡಿ ನೀವು ಅಪ್ ಆ್ಯಂಡ್ ಡೌನ್ ನೀವು ಆಫೀಸ್ಗೆ ಎತ್ಕೊಂಡು ಹೋಗ್ಬಿಡಿ ದಿನ, ನೀವು ಯಾವ ಜಿಮ್ಗೂ ಹೋಗೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಶೋಲ್ಡ್ರು, ಬ್ಯಾಕು, ಕಾಲುಗಳು, ಕಾಫ್ಸು ಎಲ್ಲ ವರ್ಕೌಟ್ ಆಗೋಗ್ಬಿಡ್ತೈತೆ. <laughs> ಆ ಥರ ಇದು ಡುಕಾಟಿ. ಸೊ ಬೇರೆ ಎಲ್ಲ ಸೂಪರ್ ಸ್ಪೋರ್ಟ್ಸ್ ಕಂಪೇರ್ ಮಾಡಿದ್ರೆ ಡುಕಾಟಿ ಪ್ರಾಬ್ಲಿ ನಿಮಗೆ the most aggressive sitting ಪಾಸ್ಚರಲ್ಲಿ the most aggressive ಇದೇನೆ. ಯಾಕಂದರೆ ತುಂಬ ಪಾಯಿಂಟಿ ಇರುತ್ತೆ. ಬಟ್ ಒಂದೇನಂದರೆ ಡುಕಾಟಿಲಿ ಫುಟ್ ಪೆಗ್ ಸ್ವಲ್ಪ ಡೌನ್ ಇದೆ, ಪರವಾಗಿಲ್ಲ, ಅದೊಂದು ರಿಲ್ಯಾಕ್ಸೇಷನ್ ಕೊಟ್ಟವನೆ. ಅದೂ ಏನಾದರೂ ಮೇಲೆ ಇಟ್ಬಿಟ್ಟಿದ್ದಿದ್ರೆ ಬಾಯ್ ಬಾಯ್ ಬಡ್ಕೊಬೇಕಾಗಿತ್ತು. ಅಂದರೆ ಟ್ರಾಫಿಕಲ್ಲಿ ನಿಮಗೆ ಟ್ರ್ಯಾಕಲ್ಲಿ ಖಾಲಿ ರೋಡ್ಗಳಲ್ಲಿ ಏನು ಗೊತ್ತಾಗಲ್ಲ, ಇಷ್ಟೆಲ್ಲ ಹಿಂಸೆ ಆಗಲ್ಲ. ಈ ಸಿಟಿಲಿ ಓಡ್ಸಕ್ಕೆ ನಾನು ಹೇಳ್ತಾ ಇರೋದು. ಯೋ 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 ಯೋ, ಏನು ಸ್ವಾಮಿ ಇದು, ಇವತ್ತು ಶನಿವಾರ, ಟ್ರಾಫಿಕ್ ನೋಡಿ ಹೆಂಗಿದೆ, ತುಂಬ್ಕೊಂಬಿಟ್ಟವ್ರು ಆಲ್ರೆಡಿ ಹೈವೇನಲ್ಲಿ ಜನ. ವೀಕೆಂಡ್ ಬಂದರೆ ಸಾಕಿದೆ ಕತೆನೆ ವೀಕೆಂಡ್ದು. ಸೊ ನಮ್ಮ 10 RR ಹೆಂಗಿತ್ತು ಪಾಶ್ಚರು ಓಕೆ, ಇಷ್ಟೊಂದು ಪಾಯಿಂಟ್ ಇರಲಿಲ್ಲ. ಬಟ್ ಅದರಲ್ಲಿ ಇದು ಫುಟ್ ಪೆಗ್ಸ್ ಮೇಲೆ ಇರ್ತಾಯಿತ್ತು, ಕಾಲು ಮೇಲೆ ಹಿಂಗೆ ಹಿಡ್ಕೋಬೇಕು ಅದರಲ್ಲಿ ಅದೊಂದು. ಸೊ ಇದರಲ್ಲಿ ಪಾಶ್ಚರೇ ಕಮಿಟೆಡ್, ಬಟ್ ಕಾಲು ಒಂದು ಸ್ವಲ್ಪ ಪರವಾಗಿಲ್ಲ, ರಿಲ್ಯಾಕ್ಸ್ ಆಗುತ್ತೆ. ಬಟ್ ಏನೇ ಹೇಳಿ ಸೂಪರ್ ಸ್ಪೋರ್ಟ್ ಎಲ್ಲ ಐಡಿಯಲ್ ಹೈಟು 5'8", 5'8 ಇದ್ದರೆ ನೀವು ಬೆಸ್ಟು ಸೂಪರ್ ಸ್ಪೋರ್ಟ್ಗೆ, ಸಾಕಾಗಿರುತ್ತೆ. ಕಾಲು ಎಟಕ್ಸುತ್ತೆ, ಆರಾಮಾಗಿ ಗಾಡಿ ಮೇಲೆ ಫಿಟ್ ಆಗ್ತೀರಾ. ಎನಿಥಿಂಗ್ ಅಬೌವ್ 5'8" ನಿಮಗೆ ಹಿಂಸೆ ಸ್ಟಾರ್ಟ್ ಆಗುತ್ತೆ. 6 ಫೀಟ್ ಎಲ್ಲ ಇದ್ಬಿಟ್ರೆ ತಲೆ ಪಲೆ ಚಚ್ಕೊಬೇಕು, ಹಂಗೆ ಅನ್ನಿಸ್ಬಿಡುತ್ತೆ ಈ ಟ್ರಾಫಿಕಲ್ಲೆಲ್ಲ ಓಡಿಸೋವಾಗ. ನಮ್ಮ ಬಾಯ್ಸು ಬಂದವರ ಪಾರ್ಲೆ ಟೋಲ್ಗೆ ಗೊತ್ತಿಲ್ಲ, ಇರೋ ಟ್ರಾಫಿಕ್ ನೋಡಿದ್ರೆ ರಂಜನ್ನು ಕಾರಲ್ಲಿ ಬರ್ತಾ ಇರೋದು, ಬಂದಿರ್ತಾರೆ ಅವ್ರಿಗೆಲ್ಲ ಹತ್ರನೇ ಗುರು. ನಮ್ಮದೇ ವೈಟ್ ಫೀಲ್ಡ್ ಬಾಯ್ಸ್, ಬಾಯ್ ಬಾಯ್ ಬಡ್ಕೊಬೇಕು ವೈಟ್ ಫೀಲ್ಡ್ ಬಾಯ್ಸು. ಎಲ್ಲ ದೂರ ನಮ್ಮ, ಏನು ತೊಗೊಂಡ್ರೆ ಎಲ್ಲ ದೂರನೇ. ಎಲ್ಲೂ ಆಗ ಏನು ಒಂದು ಬಟ್ಟೆ ತೊಗೊಬೇಕಂದ್ರೂ ದೂರ ಗುರು. ವೈಟ್ ಫೀಲ್ಡಲ್ಲಿ ಬರೀ ಕಂಪ್ನಿಗಳು, ರಿಯಲ್ ಎಸ್ಟೇಟ್ ಅಷ್ಟೇ, ಬೇರೆದೆಲ್ಲ ಇಲ್ಲ. ಸಿಟಿ ಆಚೆ ಅಂದ್ಬಿಟ್ಟು ಎಲ್ಲ IT ಕಂಪ್ನಿಗಳು ಅಲ್ಲಿ ಬಂದ್ಬಿಟ್ಟು ಇವಾಗ ನೋಡಿದ್ರೆ ವೈಟ್ ಫೀಲ್ಡೇ ಸಿಟಿ ಆಗ್ಬಿಡೈತೆ. ಲೆಕ್ಕ ನೋಡಿದ್ರೆ ನಮ್ಮದೇ ಮೈನ್ ಏರಿಯಾ ಇವಾಗ ವೈಟ್ ಫೀಲ್ಡೇನೆ. ಬಟ್ ಏನು ಮಾಡ್ತೀರಾ, ಎಲ್ಲ ಹೈವೇಗಳಿಗೂ ದೂರ, ಬೇರೆ ಎಲ್ಲ ಏರಿಯಾಗಳಿಗೂ ದೂರ, ಹಂಗಾಗೈತೆ. ಏನೂ ಮಾಡೋಕ್ಕಾಗಲ್ಲ. ಇದೇ ಕಾರಣಕ್ಕೆ ನಾವು ಇಲ್ಲೆಲ್ಲ ಬರೋದೇ ಬಿಟ್ಬಿಟ್ವಿ. ನಿಮಗೆ ಗೊತ್ತು, ಒಂದು ವರ್ಷ 2 ವರ್ಷದಿಂದ ಎಲ್ಲ ವಾರ ವಾರ ಆದರೆ ಹಾಸನ್ ರೋಡ್, ಹಾಸನ್ ರೋಡೇ ಒಂಥರ ನಾನೇ ರೋಡ್ ಹಾಕ್ಸ್ದಂಗೆ ಹಾಸನ್ ರೋಡು ಅಷ್ಟೊಂದು ಬರ್ತಾಯಿದೆ. ಇವಾಗ ಪ್ರಾಬ್ಲಿ ಲಾಸ್ಟ್ ಒಂದು ವರ್ಷದಲ್ಲಿ ನಾನು ಇಲ್ಲಿ ರೈಡೇ ಬಂದಿಲ್ಲ ಅನ್ಕೊತೀನಿ ಹಾಸನ್ ರೋಡ್ಗೆ.
ಏನಿದ್ರು ನಮ್ದು ಸೀದಾ ಏರ್ಪೋರ್ಟ್ ರೋಡ್ ಹೊಟ್ಟೋಗ್ಬಿಡ್ತೀವಿ, ಯಾಕಂದರೆ ಆ ಹೊಸ ರೋಡ್ ಬೇರೆ ಆಗ್ಬಿಟ್ಟೈತಾ, ನಮಗೆ ಸ್ವಲ್ಪ ಹತ್ರ ಈಸಿ ಕನೆಕ್ಟಿವಿಟಿ ಎಲ್ಲ, ಸಿಟಿ ಒಳಗಡೆ ಬರೋ ಅವಶ್ಯಕತೆ ಇಲ್ಲ. ಹಾಸನ್ ರೋಡ್ದು ಪ್ರಾಬ್ಲಮ್ ಏನಂದರೆ ಸಿಟಿ ಒಳಗಡೆನೇ ಬರ್ಬೇಕು, ಬೇರೆ ದಾರಿನೇ ಇಲ್ಲ, ಔಟ್ಸ್ಕರ್ಟ್ಸ್ ರೋಡ್ಗಳೇ ಇಲ್ಲ ಇಲ್ಲಿ ನಮ್ಮನೆಗೆ. ಸೊ ಫುಲ್ ಬೆಂಗಳೂರು ಸುತ್ತಬೇಕು ಗುರು ನಾನು, ಫುಲ್ ಬೆಂಗಳೂರು ಒಳಗಡೆ ಫುಲ್ ಬೆಂಗಳೂರು ಹೊಡಿಬೇಕು, ಅದಾದಮೇಲೆ ಹೈವೇ ಸಿಗೋದು. ಓ, ಈ ಥರ ಗಾಡಿನಲ್ಲಿ ವಾಂತಿ ಬಂದ್ಬಿಡ್ತಾಯಿದೆ ಮಗನ ಟೆನ್ಷನ್ಗೆ. ಆ ಬಾ, ಸ್ವಲ್ಪ ಗಾಡಿ ಬೀಸ್ತಾಯಿದೆ ಇವಾಗಾದರೂ. ಸ್ಟ್ರೀಟ್ ಮೋಡಲ್ಲೇ ಓಡಿಸ್ತಾ ಇದ್ದೀನಿ. ಸ್ಟ್ರೀಟ್ ಮೋಡಲ್ ಏನಂದರೆ ನಾನು ಸಸ್ಪೆನ್ಷನ್ ಎಲ್ಲ ಸ್ವಲ್ಪ ಸಾಫ್ಟ್ ಇಟ್ಕೊಂಡಿದ್ದೀನಿ, ಪವರು ರೆಡ್ಯೂಸ್ ಪವರಲ್ಲಿ ಇರುತ್ತೆ, ಶಾರ್ಪ್ ಇರಲ್ಲ, ಥ್ರಾಟಲ್ ಆರಾಮಾಗಿರುತ್ತೆ ಸ್ವಲ್ಪ. ಸ್ಪೋರ್ಟ್ಸ್ ಮೋಡ್ಗೆ ಹಾಕಾಗ್ಬಿಟ್ರೆ ಸಿಟಿನಲ್ಲಿ ಇದೇ ಡೈಲಾಗು, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. ಸ್ಪೋರ್ಟ್ಸ್ ಮೋಡ್ ಯಾಕೆ ಏನಂತೀರಾ? ಅದೇ ವಾಯ್ಸೇ ಬರೋದು. ಸಿಟಿ ಒಳಗಡೆ ಸ್ಪೋರ್ಟ್ಸ್ ಮೋಡ್ ಹಾಕೊಳಕ್ಕೆ ಆಗೋದೇ ಇಲ್ಲ ಗುರು ಈ ಗಾಡಿ, ಭಾರಿ ಹಿಂಸೆ. ಹೆವಿ ಶಾರ್ಪ್ ಥ್ರಾಟಲ್ಲು, ಸ್ಟಿಫ್ ಸಸ್ಪೆನ್ಷನ್ನು, ಹೋಗ ಒಂದನೇ ಗೇರ್ ಎರಡನೇ ಗೇರ್ ಅಷ್ಟೇ, ಅದಕ್ಕೆ ಮೇಲೆ ಚೇಂಜೇ ಮಾಡೋಕ್ಕಾಗಲ್ಲ ಸಿಟಿ ಒಳಗಡೆ. ಅದಕ್ಕೆ ಸ್ಪೋರ್ಟ್ಸ್ ಮಾಡಲ್ಲ ಯಾಕೆ? ಹಬ್ಬ ಒಂದಪ್ಪ ಪಾರ್ಲೆಟೋಲು ಸ್ವಾಮಿ. ಫೈನಲಿ ಇದು ಬೆಂಗಳೂರು ಬಾರ್ಡ್ರ್ ಅನ್ಕೊಬಿಡ್ರಿ, ಇಲ್ಲಿಂದ ಬೆಂಗಳೂರು ಆಚೆಗೆ ಶುರು ಆಗ ದುನಿಯಾ. ಫಸ್ಟು ಬ್ಯಾಗ್ನ ಕಾರಲ್ಲಿ ಎತ್ತಾಕ್ಬಿಡ್ತೀನಿ, ಸ್ವಲ್ಪ ಪೀಸಾಗಾನ ಓಡಿಸ್ಬೋದು. ಬ್ಯಾಗ್ ಏನು ಅಂಥ ವೆಯ್ಟ್ ಇಲ್ಲ, ಆ್ಯಕ್ಚುಲಿ ಒನ್ ನೈಟ್ ಸ್ಟೇ ಹೋಗ್ತಾ ಇರೋದು ನಾವು. ಏನು ಸೀನು ಎತ್ತ ಎಲ್ಲ ನೋಡ್ತೀರಾ ಬನ್ನಿ. ಯಾವ್ದು ಗುರು ಗಾಡಿ ಇಲ್ಲೇ ಸಿಗಾಕೊಂಬಿಟ್ಟೈತೆ ಮಗಂದು, ಇಲ್ಲೇ ನಿಲ್ಲಿಸ್ಬಿಟ್ಟೆ ಹೋಗ್ಬಿಟ್ಟವನು. ಅಯ್ಯೋ ಕೂಡ ಫ್ರಂಟೆಲ್ಲ ಮುರಿದೇ ಹೊಟ್ಟೋಗ್ಬಿಟ್ಟೈತೆ. Oh yes, our boys are here, very good. Ayyappa Ayyappa, ಮಗ ಕಬಾಬ್ ಆಗ್ಬಿಟ್ಟೈತು ಕಾಲೆಲ್ಲ, ಮಸಾಲೆ ಹಾಕ್ಬಿಟ್ರೆ ಕಬಾಬೆ ಕಾಲು.
ಸಿಟಿಯಲ್ಲೇ ಅಷ್ಟೇನೆ ಅದು.
ಹೋಗುರು.
ಅಲ್ಲ ಹಂಗಾರೆ ಮಸಾಲೆ ಹಾಕಿ ಬಿಟ್ಬಿಡೋಣ, ಹಾಸನ್ ತಂದೂರ್ ಆಗಿರುತ್ತೆ ನಿಂದು.
ಹಾಂ, ಡಿಕ್ಕಿ ಓಪನ್ ಮಾಡಿ ಗಾಡಿ ಹಾಕ್ಬಿಡ್ತೀನಿ ಡಿಕ್ಕಿ ಒಳಗಡೆ.
ಐಲಕ್ಸ್ ಇದ್ರೆ ಹಾಕ್ಬೋದಾಯ್ತು ಆ ಥರ.
ಅಲ್ಲ, ನೆಕ್ಸ್ಟ್ ಐಲೆಕ್ಸ್ ತಗೋಬೇಕು ಗುರು, ಐಲೆಕ್ಸ್ ಇಲ್ಲ ಐಸೂಸು. ಬ್ರೋ ಮಾರ್ನಿಂಗ್, ಎಲ್ಲಿ ಸಿಕ್ಕಿದ್ರೆ ಇವ್ರಿಗೆ ನೀವು?
ಇಲ್ಲ, ನಾನು ನಿನ್ನೆ ಮಾತಾ ಇಲ್ಲಿ ಇದ್ರ ಹತ್ರ ಗೊರಗುಂಟೆಪಾಳ್ಯ ಹತ್ರ.
ಓ ಓಕೆ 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 ಓಕೆ. ಎಷ್ಟೊತ್ತಾಯ್ತು ಬಂದು ನೀವೆಲ್ಲ?
15 ನಿಮಿಷ ಆಯ್ತು.
15 ನಿಮಿಷ ಆಯ್ತಾ? ಅದೇ ನಮಗೆ ಗೊತ್ತಲ್ಲ ಟ್ರಾಫಿಕ್ಕು. ಬ್ಯಾಗ್ ಹಾಕ್ಬಿಡ್ತೀನಿ, ಡಿಕ್ಕಿ ಓಪನ್ ಮಾಡು.
ಬ್ರೋ, ನೀವು ಫಸ್ಟ್ ಟೈಮ್ ಅಲ್ಲ ನೋಡ್ತಾ ಇರೋದು ಗಾಡಿ?
ಹಾಂ, ಸಖತ್ತಾಗಿದೆ.
ಹೆಂಗಿದೆ ಕಲರೆಲ್ಲ?
ಇದೊಂದು ಕಾರ್ಬನ್ ಫೈಬರ್ ಹಾಕಿಸ್ಕೊಂಡ್ಬಿಟ್ರೆ
ಯಾವುದು ಅದಾ?
ಬಟ್ ಹೀಟು ಇದಾಗತ್ತಾ ಅಂತ ನೋಡ್ಕೋಬೇಕು.
ಹ್ಞೂ, ಹೀಟ್ಗೆ ಓಪನ್ ಆಗ್ಬಿಡುತ್ತೆ ಬ್ರೋ ಅದು. ಹೀಟ್ಗೆ ಥ್ರೆಡ್ಡು ಓಪನ್ ಆಗ್ಬಿಡುತ್ತೆ ಲೈಟ್ ಲೈಟಾಗಿ.
ಕ್ಲಿಯರ್ ಕಟ್ಸ್ ಚೆನ್ನಾಗಲ್ಲ.
ಅದೇ ಅದೇ
ಹೇಗಿದೆ ಸೀಟು?
ಸೀಟ್ ಚೆನ್ನಾಗೈತೆ ಮಾಮ್, ಸೀಟ್ದೇನು ಪ್ರಾಬ್ಲಮ್ ಇಲ್ಲ. ಸೊ ನಮ್ಮ ಡುಕಾಟಿದು ಪ್ಯಾಡಾಕ್ ಸ್ಟ್ಯಾಂಡು, ನನ್ನ ಗೇರ್ಸು, ಹೆಲ್ಮೆಟು ಎಲ್ಲ ಇದೆ ಡಿಕ್ಕಿಲಿ. ಸೊ ಇವಾಗ ಒಂದು ಐಡಿಯಾ ಬಂದಿರ್ಬೇಕು ನಿಮಗೆ, ಫೋಟೋ ಶೂಟ್ ಮಾಡ್ಸೋಕೆ ಹೋಗ್ತಾ ಇರೋದು ನಾವು. ಹಾಕ್ ಮಾಮ್, ಹಾಕ್ಬಿಡು.
ಇಂಗ್ಲೀಷ್
ಏನು ಬ್ರೋ?
ಸ್ಕ್ರಾಚಸ್
ಹ್ಞೂ, ಎಲ್ಲೋ ಲೈಟ್ ಲೈಟಾಗಿ ಆಗೈತೆ ಬ್ರೋ.
ಡೆಲಿವರಿ ತೊಗೊಳಬೇಕಾದ್ರೆ
ಹಾಂ,
ಫಸ್ಟ್ ನೋಡಿದೆ ಅದು.
ಲೈಟ್ ಲೈಟಾಗಿ ಎಲ್ಲರೂ ಸೈಡಲ್ಲಿ ಹಿಂಗೆ ಟಚ್ ಆಗಿರುತ್ತೆ.
ಅದು ಅಟ್ಲೀಸ್ಟ್ ಬಾಡಿ ಲೈನಲ್ಲಿ ಇದ್ರೆ ಗೊತ್ತಾಗುತ್ತೆ ಗಾಡಿ ತೆಗಿಬೇಕಾದ್ರೆ ಇದು ಇಂಗ್ಲೆಂಡ್ ಕಂಪ್ಲೀಟ್
ಹಾಂ, ವಿಂಗ್ ಆಚೆ ಇರುತ್ತಲ್ಲ. ಏನಾಯ್ತು? ಕಾಕ್ರೋಚಾ?
ಬರೋದಿದೆ ದೊಡ್ಡದು.
ಹಾಂ, ಹೌದಾ? ಅದು ಕವರ್ ಹಾಕಿ ನಿಲ್ಲಿಸ್ಬಿಟ್ಟಿರ್ತೀನಲ್ಲ, ಗಾಡಿ ಒಳಗಡೆ ಮನೆ ಮಾಡ್ಕೊಂಬಿಟ್ಟಿರುತ್ತೆ ಕಾಕ್ರೋಚ್.
ಕಾಕ್ರೋಚ್ ರೋಸ್ ಸಿಗುತ್ತೆ ಇವತ್ತು ಚೈನೀಸ್ ಐಟಮ್ ಅಲ್ಲಿ.
ಹಾ, ಬಂತ್ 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 ಬಂತ್.
ಓ, ಇಲ್ಲಿದೆಯಲ್ಲ. ಏಯ್ ಏಯ್ ಏಯ್, ಸಮಾಧಾನ,
ಯಾಕೆ ನೋಡ್ಕೊಂತೀರಾ ತಾಳ್ರಿ. ನಮ್ಗೆ ಎಲ್ಲಿದೆ ಬ್ರೋ?
ಆರಾಮಾಗಿತ್ತು ಅದು. ಹೀಟಿಗೆ ಆಚೆ ಬರೋಕೆ ಟ್ರೈ ಮಾಡ್ತಾ ಇದ್ದೆ ಮೋಸ್ಟ್ಲಿ.
ಬಂತು ಬಂತು.
ಹಾಂ, ಬಂತು ಬ್ರೋ. ಅದು ಹಿಡ್ಕೊಂಡ್ರೆ ಕಿತ್ತೋಗುತ್ತಲ್ವಾ?
ಇಲ್ಲ ಇಲ್ಲ ಬಂತು.
ಓ ವಾವ್ ಮ್ಯಾನ್.
ಅಂತ ಆಗ್ಬೇಕು.
ಓ, ಏನು ಗುರು ಅಷ್ಟು ದೊಡ್ಡದು?
ಯಾವ ಗುರು ಆ ಥರ ಆಯ್ತು.
ಅಲ್ಲ, ಪ್ರಾನ್ಸ್ ಇದ್ದಂಗೆ ಐತೆ ಕಾಕ್ರೋಚು. ಕವರ್ ಹಾಕಿ ನಿಲ್ಲಿಸ್ಬಿಡ್ತೀನಲ್ಲ ಮಚ್ಚ, ಎರಡೆರಡು ವಾರ ಮೂರು ಮೂರು ವಾರ.
ವೈರಿಂಗ್ ಇದ್ರ ಹತ್ರ ಏನಾದ್ರೂ ಇದಾಗ್ಬಿಟ್ಟು
ಇಲಿ ಬಂದರೆ ವೈರಿಂಗ್ ಕಟ್ಟೆ, ಕಾಕ್ರೋಚ್ ಏನಾಗಲ್ಲ. ಇಲಿ ಹತ್ಕೊಂಡ್ರೆ ಮಾತ್ರ ಚಿತಾಲು. ಬಟ್ ಇಲಿ ಆ ಸ್ಮೆಲ್ಗೆ ಬರಲ್ಲ, ಲೂಬ್ದು ಅದೆಲ್ಲ ಇರುತ್ತಲ್ಲ, ಆ ಸ್ಮೆಲ್ಗೆ ಬರಲ್ಲ ಅದು.
ಬರಲ್ಲ.
ಅದೇ ಮಾಮ್, ಇದೆಲ್ಲ ಇಂಡೋರ್ ಪಾರ್ಕಿಂಗ್ ಮಾಡ್ಬೇಕು ನೀಟಾಗಿ, ಓಪನ್ ಬಿಡಬೇಕು. ಆ್ಯಕ್ಚುಲಿ ಕವರ್ ಹಾಕ್ಬಾರ್ದು, ಓಪನ್ ಬಿಟ್ಟರೆ ಯಾವ ಹುಳ ಗಿಳ ಎಲ್ಲ ಹತ್ತಲ್ಲ. ಏನು ಮಾಡೋದು, ಡ್ಯಾನ್ ಬಿಲ್ಜೇರಿಯನ್ ಥರ ಆಗ್ಬೇಕಷ್ಟೇ ಅವೆಲ್ಲ ಮಾಡ್ಬೇಕಾದ್ರೆ. ಏನು ಮಗ? ಓ, ಲಕ್ಷ್ಮೀ ಬ್ರೋದು ಹೊಸ ಎಕ್ಸಾಸ್ಟ್, ಅದಕ್ಕೆ ನೋಡಿ ಮುಖದಲ್ಲಿ ಎಂಥ ಕಳೆ ಕಾಣಿಸ್ತಿದೆ. ಆರೋ ಎಕ್ಸಾಸ್ಟ್ ಹಾಕ್ಸ್ಬಿಟ್ಟಿದ್ದಾರೆ Z900ಗೆ. ಸೊ ಲಾಸ್ಟ್ ರೈಡಲ್ಲಿ ಇರಲಿಲ್ಲ, ಇವಾಗಿದೆ. ಕ್ರೇಜಿ. ಹಾಂ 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 ಹಾಂ, ಸೇಮ್ ಪೈಪ್ ನಮ್ಮ 10RRದು ಇದೇ ಪೈಪೆ. ಕೊಡೋಣ, let's go. ಹೈವೇಲು ಭಯಂಕರ ಟ್ರಾಫಿಕ್ ಇರುತ್ತೆ ಮಗ.
ಟ್ರಾಫಿಕ್ ಇರುತ್ತೆ, ನಾಷ್ಟ ಎಲ್ಲ ಹಾಕೊಳ್ಳೋಣ.
ನಾಷ್ಟ ಏನು ಮಾಡೋಣ? ಧ್ರುವತಾರೆ
ಧ್ರುವತಾರೆ ಅಥವಾ ವೈಶಾಲಿನ?
ವೈಶಾಲಿ ನಾನ್ ವೆಜ್ಜು ಹೆಂಗಾರ ಓಕೆ, ವೈಶಾಲಿ ಹಾಕೋಣ ಬಾ ನಡಿ.
ಇವ್ರು ಎಕ್ಸಾಸ್ಟ್ಗೆ ಕೊಡ್ಬೇಕು, ಇದ್ರೆ ಎಕ್ಸಾಸ್ಟ್ಗೆ ಕೊಡ್ಬೇಕು ಎಲ್ಲಾದ್ನು ಅಂತ.
ಏನು ಬ್ರೋ? ಹ್ಞೂ ಬ್ರೋ, 6 ಇವಾಗಿರೋ ರೇಟ್ಗೆ 7.5 ಲ್ಯಾಕ್ಸು.
5 ಏನಲ್ಲ ಸ್ಟಾರ್ಟಿಂಗ್ ಎಕ್ಸಾಸ್ಟೇ 5.5 ಏನೋ ಅನ್ಸುತ್ತೆ.
ಹಾಂ, ಇಲ್ಲ, ಇವಾಗಿರೋ ರೇಟ್ 7.5 ಇದು.
ಓಕೆ,
ಅವಾಗ 6 ಲ್ಯಾಕ್ಸ್ ಚೇಂಜ್ ಇತ್ತು, ಇವಾಗ
5 ಚೇಂಜಲ್ಲಿ ಏನೋ ಒಬ್ರು ತರ್ಸಿದ್ರು ಫಸ್ಟ್,
ಹಾಂ ಅದೇ ಡಿಸ್ಕೌಂಟ್ ನಡೀತಾ ಇರೋವಾಗ ಆ ರೇಟಿಗೆ ಕೊಡ್ತಾರೆ.
ಇನ್ನೊಬ್ರು ಫಸ್ಟ್ ಯಾರೋ V4 ತಗೊಂಡಾಗ ಎಕ್ಸಾಸ್ಟಿಗೆ 5.5 ಅಂತ ಅಂದಿದ್ದಕ್ಕೆ ಅದಕ್ಕಿಂತ 5 ಲ್ಯಾಕ್ ಹಾಕ್ಬಿಟ್ಟು ಒಂದು 959 ಎತ್ಕೊಂಡಿದ್ರು.
ಅಯ್ಯೋಯಪ್ಪ. ಹ್ಞೂ, ಇದ್ರ ಎಕ್ಸಾಸ್ಟ್ ರೇಟ್ಗೆ ಮೋಸ್ಟ್ 600 cc ಎಲ್ಲ ಬಂದ್ಬಿಡ್ತವೆ ಇದು.
ಈ ಬ್ರಷ್
ಅದೇ bro, Lamborghini Ferrari of bikes ಅಷ್ಟೇ ಇದು ಡುಕಾಟಿ.
ಲ್ಯಾಂಬೋರ್ಗಿನಿ ಫೆರಾರಿ ಅನ್ನೋದಕ್ಕಿಂತ ಇದು ಮೇಂಟೆನೆನ್ಸ್ ಜಾಸ್ತಿ ಅಂದ್ರೆ ಬೆಂಟ್ಲಿ ರೋಲ್ಸ್ ರಾಯ್ಸ್ ಲೆಕ್ಕ ಆಗೋಗುತ್ತೆ ಬೈಕ್.
ಹ್ಞೂ, ಮೇಂಟೆನೆನ್ಸ್ ಹೌದು.
ಪರ್ಫಾರ್ಮೆನ್ಸ್ ಲ್ಯಾಂಬೋರ್ಗಿನಿ.
ಹ್ಞೂ, ಶೋರೂಮ್ ಅವ್ರು ಟ್ಯಾಕ್ಸ್ ಹಾಕೋದು ಬ್ರೋ, ಆಚೆ ನಾವೇ ಮಾಡ್ಕೊಂಡ್ರೆ ಅದೇನು ಅಷ್ಟೊಂದೆಲ್ಲ ಬೀಳಲ್ಲ. ಶೋರೂಮ್ ಅವ್ರು ಹಂಗೆ ಟ್ಯಾಕ್ಸ್ ಹಾಕ್ತಾರೆ ಇದಕ್ಕೆ. Hi,
hi bro, bro ತುಂಬಾ ದೊಡ್ಡ fan bro.
thank you thank you. ಯಾವ ಏರಿಯಾ?
Dasarahalli, Magadi road.
ಓ, ದಾಸರಳ್ಳಿ.
Serious expect ಮಾಡಿರಲಿಲ್ಲ.
ಹಾಂ, ಆನ್ ಮಾಡಿ. ಓ, ಐಡಲಲ್ಲಿ ಬೇಸ್ ಇದೆ
ಓ, ಇದಕ್ಕೂ ಚೆನ್ನಾಗಿದೆ.
ನಡೀರಿ. ಬಬ್ಬ ಆಗಿಲ್ಲ, ಸ್ವಲ್ಪ ಆರಾಮಾಗಿ ಓಡಿಸ್ಬೋದು. ಹಾಯ್,
ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ.
ಹಾಂ, thank you thank you thank you. Done. So ನಮ್ಮ ಲಕ್ಷ್ಮೀಕಾಂತ್ ಅವರು ಹಾಕ್ಸಿರೋದು ಸ್ಲಿಪ್ ಆನ್. ನಾನು ನೋಡಿದೆ ಯಾರೋ ವೆಬ್ಸೈಟಲ್ಲಿ, ಆ ಗಾಡಿಗೆ 3/4 ಬಿಟ್ಟಿಲ್ಲ ಆರೋದವನು. Either full system or slip on. Full header pipe ತೊಗೋಬೇಕು ಅವ್ರು ನೆಕ್ಸ್ಟು, ಜಾಸ್ತಿ ಸೌಂಡ್ ಬೇಕು ಅಂದರೆ. ಯಾಕಂದರೆ ಈ ಸ್ಲಿಪ್ ಆನು ನಿಲ್ಲಿಸಿದ್ದಾಗ ಅಷ್ಟೇ ಕೇಳಿಸೋದು, ಓಡಿಸೋವಾಗ ಏನೂ ಕೇಳಿಸಲ್ಲ. ಸ್ಲಿಪ್ ಆನ್ಗಳು ಅಷ್ಟೇ ನೋಡಿ, ಕೇಳಿಸ್ತಾನೆ ಇಲ್ಲ ಗಾಡಿ ಅದು. ಅದೇ ಫುಲ್ ಸಿಸ್ಟಮ್ ಆದರೆ ಓ ಅಂತ ಕೇಳಿಸುತ್ತೆ, ಎಷ್ಟು ದೂರ ಹೋದ್ರೂ ಕೇಳಿಸುತ್ತೆ. ಸೊ ಇವಾಗ ಆ ಸ್ಲಿಪ್ ಆನ್ಗೇನೆ 55,000. ಈ ಸ್ಟ್ರೆಚ್ಚು ಎಷ್ಟು ಖಾಲಿ ಇರೋದು ಇವಾಗ ನೋಡಿ ಯಪ್ಪ, 100 ಮೀಟ್ರಲ್ಲಿ 3 ಗಾಡಿ ಇರ್ತವೆ. ಅಯ್ಯೋ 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 ಅಯ್ಯೋ.
ಬಂದ ಬಿಡ್ತು ಧ್ರುವತಾರೆ. ಧ್ರುವತಾರೆ ಆದಮೇಲೆ ವೈಶಾಲಿ. ಕಾರ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ನಮ್ಮ ರಂಜನ್ ಓಡಿಸೋ ಪೇಸ್ಗೆ ಬಂದ್ಬಿಡ್ತಾರೆ, ಜಾಸ್ತಿ ಏನು ಲೇಟ್ ಆಗಲ್ಲ. ಡುಕಾಟಿ ಫಸ್ಟೇ ಹೀಟು. ಮಾಮ ಮಾಮ ಮಾಮ, ಅಯ್ಯಪ್ಪ. ಬಾ ಇದ್ದಾರೇನಾ? ಅಂದರ್ ಅಂದರ್ ಬಾಬಾ, ಇಲ್ವಾ ಇಲ್ವಾ. ಯಾವುದೋ ತಾರು ರಿಮ್ ಸಖತ್ತಾಗೈತೆ, ಬನ್ನಿ ನೋಡೋಣ. ಸೊ ನನ್ನ ಗಾಡಿಗೆ ಅಲಾಯ್ಸ್ ಒಂದು ಹಾಕ್ಸ್ಬೇಕು, ಅಲಾಯ್ಸು ಮತ್ತು ಈ ಥರದ್ದೊಂದು ಹಾಕ್ಸ್ಬೇಕು. ಸೊ ಈ ಬಂಪರ್ ಹಾಕ್ಸಿದ್ರೆ ಏನು ಪ್ರಾಬ್ಲಮ್ ಅಂದರೆ ಮಗಂದು ಇಲ್ಲಿ ಗ್ಯಾಪ್ ಬಂದ್ಬಿಡುತ್ತೆ, ಇಲ್ಲಿ ಗ್ಯಾಪ್ ಬರುತ್ತೆ. ಇವರೇನೋ ಪ್ಲಾಸ್ಟಿಕ್ದೇನೋ ಕಟ್ ಮಾಡಿಸಿ ಏನೋ ಮಾಡಿದ್ದಂಗೆ ಅವರಲ್ಲ, ಯಾಕಂದರೆ ಇದು ಇರಲ್ಲ ಆ್ಯಕ್ಚುಲಿ. ಈ ಬಂಪರ್ ಹಾಕ್ಸಿದ್ರೆ ಇದು ಹೊಟ್ಟೋಗ್ಬಿಡುತ್ತೆ. ಏನೋ ಮಾಡೋರೆ. ರಿಮ್ಸ್ ಚೆನ್ನಾಗೈತೆ. ಕುಂಡಿ ಎಲ್ಲ ನೋವು ಬರ್ತೈತೆ ಆಲ್ರೆಡಿ. ಈ ಸೀಟ್ಗಳು ಸಖತ್ ತಿನ್ನು. ಟ್ರ್ಯಾಕ್ ಮಿಷಿನ್ಸ್ ಎತ್ಕೊಂಡು ನಾವುಗಳು ಟೂರಿಂಗ್ ಮಾಡ್ತಾಯಿದ್ದೀವಿ, ಬುದ್ಧಿವಂತರು.
ಲಾಕ್ ಲಾಕ್ ಇದೆ.
ಇಲ್ಲೆಲ್ಲ ನೋವು ಬರ್ತೈತೆ ಮಾಮ್ ಆಲ್ರೆಡಿ ಕುತ್ಕೊಂಡು ಕುತ್ಕೊಂಡು.
ಹೌದಾ?
ಅಯ್ಯಪ್ಪ, ಇದರಲ್ಲಿ ಎಷ್ಟೋ ತನಕ ಕುತ್ಕೊಳ್ಳೋಕ್ಕಾಗುತ್ತೆ? ಆಗಲ್ಲ ಮಾಮ್,
ಇದನ್ನೆಲ್ಲ ದೂರ ಹೊಡೆಯೋದು ಸ್ವಲ್ಪ ಹಿಂಸೆನೆ, ಅದು ರೋಡ್ ಬಂಪಿ ಬಂಪಿ.
ದೂರ ಆಗಲ್ಲ, ಮತ್ತು ಟ್ರಾಫಿಕಲ್ಲಿ ಆಗಲ್ಲ, ಫ್ಲಿಕ್ ಮಾಡೋಕ್ಕಾಗಲ್ಲ ಇದನ್ನು. ನೀವು ಏನಿದ್ರು ಫಾಸ್ಟ್ ಕಾರ್ನರ್ಸು, ಫಾಸ್ಟು ಖಾಲಿ ಸ್ಪೇಸ್ ಇರಬೇಕು. Okay, let's have the breakfast. Vaishali puri keema ಇದ್ದರೆ ಪೂರಿ ಕೀಮಾ, ಇಲ್ಲ ದೋಸೆ ಕೀಮಾ.